ಬಡ ರೈತರ ಮೇಲೆ ಗುಡಿಬಂಡೆ ತಾಲೂಕು ದಂಡಾಧಿಕಾರಿಯಾದ ಮನೀಷಾ ಪತ್ರಿ ದರ್ಪ. Chikkaballapur ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ದಂಡಾಧಿಕಾರಿಯಾದ ಮನೀಷಾ ಪತ್ರಿ ಅವರು ರೈತ ಮಹಿಳೆ ಸುಮಾರು ತಿಂಗಳುಗಳ ಕಾಲ ತಾಲೂಕು ಕಚೇರಿಗೆ ಅಲೆದಾಡಿ ಅನೇಕ ಅರ್ಜಿಗಳನ್ನು ಕೊಟ್ಟಿದ್ದು ಕೆಲಸ ಆಗುತ್ತಿರಲಿಲ್ಲ. ಆದ ಕಾರಣ ತಹಸೀಲ್ದಾರ್ ಕಚೇರಿಗೆ ತೆರಳಿ ತಹಸೀಲ್ದಾರ್ ಅವರನ್ನ ನ್ಯಾಯ ಕೇಳಲು ಹೋದಾಗ ರೈತ ಮಹಿಳೆ ಮೇಲೆ ದಬ್ಬಾಳಿಕೆ ಮಾಡಿ ಮೊಬೈಲ್ ಕಸಿದುಕೊಂಡು ದರ್ಪ ತೋರಿದ್ದಾರೆ ಎಂದು ನೊಂದ ಮಹಿಳೆ ಮಾಧ್ಯಮದೊಂದಿಗೆ ತಿಳಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಮಹಿಳೆಯ ಮೇಲೆ ಗುಡಿಬಂಡೆ ಠಾಣೆಯಲ್ಲಿ ಎಫ್ಐಆರ್ ಹಾಕಿರುತ್ತಾರೆ. ಈ ಸಂದರ್ಭದಲ್ಲಿ ನೊಂದ ಮಹಿಳೆ ಅದೇ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಎಫ್ಐಆರ್ ಹಾಕದೆ ಎನ್ಸಿಆರ್ ಮಾಡಿರುತ್ತಾರೆ. ಆದ್ದರಿಂದ ನೊಂದ ಮಹಿಳೆ ಡಿಸಿ ಕಚೇರಿಗೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ನೀಡಿದ್ದಾರೆ.
Chikkaballapur ಜಿಲ್ಲಾ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷರು ಹೆಬ್ರಿ ಮುನಿಯಪ್ಪ ಅಂತ ನಾನು. ಇವಾಗ ಗುಡಿಬಂಡೆ ತಾಲೂಕು ಯಾವುದು
ಮನುಷ್ಯ
ಬರ್ಲು ಗುಡಿಬಂಡೆ ತಾಲೂಕಲ್ಲಿ ನಮ್ಮ ರೈತರಿಗೆ ತಹಸೀಲ್ದಾರ್ ಮೇಡಮ್ನವರು ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾರೆ.
ಯಾವ ಊರಲ್ಲಮ್ಮ?
ಅದರಿಂದ ಇವರು ಇಲ್ಲಿ ನನ್ನ ಹತ್ರ ಬಂದವ್ರೆ. ಅದು ಏನಂದ್ರೆ ಏನಾದರೂ ನಮಗೆ ನ್ಯಾಯ ಕೊಡ್ಸ್ಬೇಕಂತ ಬಂದವ್ರೆ. ಆ ತಹಸೀಲ್ದಾರ್ ಮೇಡಮ್ನವರು ಸ್ವಲ್ಪ ನಮ್ಮವ್ರಿಗೆ, ನಮ್ಮ ರೈತರಿಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು. ಅದು ಇದಂತೆ ಮಾತಾಡಿಸ್ತಾ ಇದ್ದಾರೆ. ಹೆಣ್ಮಕ್ಳು ಹೋದ್ರೆ ಏನೇನೋ ಮಾತಾಡ್ತಾರಂತೆ. ಅದರಿಂದ ಇವ್ರು ಬಂದು ನನ್ನ ಹತ್ರ ಬಂದವ್ರೆ. ಅದು ಏನೋ ನೋಡಿ ಡಿ ಸಿ ಸಾಹೇಬ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಅವರೇ ನೋಡಬೇಕು ಇದೆಲ್ಲ. Sir, okay sir.
ಮಾತಾಡಿ ಸರ್.
ನಮಸ್ಕಾರ, ನಾನು ರೈತ ರಕ್ಷಣಾ ಸೇನೆ ರಾಜ್ ರೈತ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಮಾತಾಡ್ತಾ ಇರೋದು.
ಸರ್, ಯಾರೇ ರೈತರು ಆಗಲಿ.
ರೈತ ದೇಶದ ಬೆನ್ನೆಲುಬು ಅಂತ ಇದ್ದಾರೆ. ಆದರೆ ಈ ತಾಲೂಕು ಕಚೇರಿಗಳಲ್ಲಿ ಮತ್ತು ಜಿಲ್ಲಾ ಕಚೇರಿಗಳಲ್ಲಿ ರೈತರನ್ನ ಹೀನಾಯವಾಗಿ ನೋಡೋದು ಮತ್ತು ರೈತರ ಖಾತೆಗಳ ಬೇರೆಯವರಿಗೆ ಮಾಡಿಕೊಟ್ಟು ಅವ್ರು ಕೇಳೋಕೆ ವಿಷಯ ಕೇಳೋಕೆ ಹೋದಾಗ ಅವ್ರನ್ನ ಮುಟ್ಗೋಲು ಹಾಕ್ಕೊಳ್ಳೋದು, ಅವ್ರ ಮೇಲೆ ಇಲ್ಲ ಸಲ್ಲದ ಎಫ್ ಐ ಆರ್ಗಳು ಹಾಕೋದು, ಇವೆಲ್ಲನೂ ನಿಜವಾಗ್ಲೂ ರೈತರ ವಿರುದ್ಧ ದಬ್ಬಾಳಿಕೆಯ ಕೆಲಸ ಮಾಡ್ತಾ ಇದ್ದಾರೆ. ಇವರು ಬಂದು ಸಾರ್ವಜನಿಕ ಸೇವೆಗೆ ಬರ್ತಾ ಇರೋದು. ಸಾರ್ವಜನಿಕ ಸೇವೆ ಬಿಟ್ಟು ಇವರು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಸಮ ಸಮಸ್ಯೆ ಕೇಳಕ್ ಹೋಗ್ತಾ ಇರ್ತಾರೆ ಪಾಪ, ಅವ್ರದ್ದು ಏನಿದೆ ಸಮಸ್ಯೆ, ಸಮಸ್ಯೆ ಆಗುತ್ತೆ ಅಂದ್ರೆ ಆಗಲ್ಲ, ಇಲ್ಲ ಅಂದ್ರೆ ಆ ಕೋರ್ಟ್ಗೆ ಹೋಗಿ ಅಂತ ಹೇಳ್ಬೇಕು. ಅವರನ್ನ ಕುಂಡ್ರಿಸಿ ಕೂಡೆ ಹಾಕಿ ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಈ ಇದ ಈ ಥರ ಎಲ್ಲ ಮಾಡಿದ್ರೆ ಅವರು ಆತ್ಮಹತ್ಯೆ ಮಾಡ್ಸ ಮಾಡ್ಕೊಂಡು ಸತ್ತೋದ್ರೆ ಅವ್ರ ಕುಟುಂಬದ ಗತಿ ಏನು? ಸ್ವಲ್ಪ ಯೋಚನೆ ಮಾಡ್ಬೇಕಾ ಬೇಡವಾ? ಯಾರನ್ನ ಆಗಲಿ ಅಧಿಕಾರಿಗಳು ಅವರ ಅಧಿಕಾರವನ್ನು ದುರುಪಯೋಗ ಮಾಡ್ಕೋಬಾರ್ದು, ಸದುಪಯೋಗ ಮಾಡ್ಕೋಬೇಕು. ನೀವು ಸಾರ್ವಜನಿಕ ಸೇವಕರೇ ಹೊರತು ಸಾರ್ವಜನಿಕರ ರಾಜರಲ್ಲ. ನೀವು ರಾಜರಲ್ಲ, ಸಾರ್ವಜನಿಕರಿಗೆ ಸಹಾಯ ಮಾಡಕ್ಕೆ ಬಂದಿರೋ ಅವ್ರ ತೆರಿಗೆ ಹಣದಲ್ಲಿ ನೀವು ಸಂಬಳ ತಗೊತಾ ಇರೋದು. ಅವರಿಗೆ ಆಗುವ ಕೆಲಸ ಮಾಡ್ಕೊಡ್ಬೇಕೇ ಹೊರತು ಅವ್ರ ಮೇಲೆ ದಬ್ಬಾಳಿಕೆ ಮಾಡೋ ಹಕ್ಕು ನಿಮಗೆ ಯಾವ ರಾಜ್ಯಾಂಗನೂ ಕೊಟ್ಟಿಲ್ಲ, ಯಾವ ಸರ್ಕಾರನೂ ಹೇಳಲ್ಲ. ಅವ್ರಿಗೆ ಬಂದಿರೋ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ನೀವು ಆ ಸೀಟಲ್ಲಿ ಕುತ್ಕೊಂಡಿರೋದು. ಇದನ್ನು ಗಮನ ಇಟ್ಕೊಂಡ್ಬಿಟ್ಟು ಯಾರೇ ಅಧಿಕಾರಿ ಆಗಲಿ, ತಹಶೀಲ್ದಾರ್ ಆಗಲಿ, ತಾಲೂಕು ಅಧ್ಯಕ್ಷ ಅಧಿಕಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ಯಾರನ್ನ ಆಗಲಿ, ರೈತರನ್ನೇ ಅಲ್ಲ, ಯಾರೇ ಒಬ್ಬ ಬಂದು ಸಾರ್ವಜನಿಕ ಬಂದರೆ ಅವ್ರಿಗೆ ಗೌರವ ಕೊಟ್ಟು ಅವ್ರ ಕೆಲಸ ಮಾಡಿಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಹೊರತು ದೌರ್ಜನ್ಯ ಮಾಡಿ ಇಲ್ಲ ಸಲ್ಲದ ಎಫ್ ಐ ಆರ್ಗಳು ಹಾಕಿ ಅವ್ರ ಮೇಲೆ ಗೂಬೆ ಕೂರಿಸಿ ಪಾಪ ಅವರ ಸಂಸಾರನ ಹಾಳು ಮಾಡಿ ಇವೆಲ್ಲ ಮಾಡೋದು ದಯವಿಟ್ಟು ಅಧಿಕಾರಿಗಳ ದುರುಪಯೋಗದ ಕೆಲಸ. ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊ ಕೊಡಬಾರ್ದು. ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ನಾವು ರಾಜ್ಯಾದ್ಯಂತ ಭುಗಿಲೆದ್ದು ನಿಮ್ಮ ಕಿವಿ ಹಿಂಡೋ ಕೆಲಸ ಮಾಡಬೇಕಾಗುತ್ತೆ. ದಯವಿಟ್ಟು ಯಾರೇ ಅಧಿಕಾರಿಗಳಾಗಿರಲಿ, ರ ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೋಬೇಡಿ. ಆದರೆ ಸಹಾಯ ಮಾಡಿ, ಕೆಟ್ಟದ್ದಂತ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನೊಂದ ಮಹಿಳೆ ಇವತ್ತು ಅವರು ಮಕ್ಕಳು ಮರಿಗಳು ಬಿಟ್ಟು ಜಮೀನಿಗೋಸ್ಕರ ಏನೋ ಹೋಗಿ ಹೋಗಿ ಕೇಳಿರ್ತಾರೆ. ಅವ್ರ ಮೇಲೆ ಎಫ್ ಐ ಆರ್ ಹಾಕಿದ್ರೆ ಅವರು ಕೋರ್ಟ್ಗಳು ಸುತ್ತ ತಿರ್ಕೊ ತಿರ್ಕೊಂಡು ಇರಬೇಕಾ? ಇವತ್ತು ನೀವು ಮಾಡಿರೋ ಕೆಲಸ ತಪ್ಪಲ್ವಾ? ಹಾಂ, ಈ ಥರ ಮಾಡೋದು ತಪ್ಪು. ಆದರೆ ಆಗುತ್ತೆ ಅಂದರೆ ಇಲ್ಲ ಅಂದರೆ ಕೋರ್ಟ್ಗೆ ಹೋಗಿ ಅಂತೇಳಿ ಪಾಪ ಅವ್ರನ್ನ ಕೂಡೆ ಹಾಕಿ ಅವ್ರನ್ನೆಲ್ಲ ಹಿಂಸಿಸಿ ಎಫ್ ಐ ಆರ್ ಹಾಕಿ ಇವೆಲ್ಲ ಮಾಡೋದು ತಪ್ಪಲ್ವಾ? ಹಾಂ, ಮೊಬೈಲ್ ಕಿತ್ಕೊಂತೀರಂತೆ, ಟಾರ್ಚರ್ ಮಾಡ್ತಾರೆ ಒಬ್ಬ ಹೆಣ್ಣು ಮಗು ಇವತ್ತು ಆತ್ಮಹತ್ಯೆ
ಆಮೇಲೆ ಒಂದು ಹೆಣ್ಣು ಮಗುಗೆ ಒಂಚೂರು ಗಾಯ ಆಗಿದೆ ಅಂತೇಳಿ ಗೊತ್ತಾಯಿತು. ಅದ್ರ ಬಗ್ಗೆ ನೀವು ಯಾವ ಥರ ಖಂಡಿಸ್ತೀರಿ?
ಹೊಡಿಯೋದು ಬಡಿಯೋದು, ಇನ್ನೊಂದು ನೀವು ಆ ಥರ ಮಾಡೋಂಗಿಲ್ವಲ್ಲ. ಇವಾಗ ಒಂದು ಹೆಣ್ಣು ಮಗುನ ಮುಟ್ಬೇಕಾದ್ರೆ ಒಬ್ಬ ಹೆಣ್ಣು ಕಾನ್ಸ್ ಕಾನ್ಸ್ಟೇಬಲ್ ಇರಬೇಕು. ನೀವು ಯಾವ ಯಾವ ಥರ ಅವ್ರ ಮೇಲೆ ಆ್ಯಕ್ಷನ್ ತಗೊತೀರಾ? ಏನು ಪವರ್ ಇದೆ ನಿಮಗೆ? ತಹಶೀಲ್ದಾರೇ ಆಗಲಿ ಆ ಥರ ಮಾಡುವ ಮಾಡೋದು ತಪ್ಪಲ್ವಾ? ದಯವಿಟ್ಟು ಅಧಿಕಾರಿಗಳು ನಿಮ್ಮ ಅಧಿಕಾರವನ್ನು ಅಧಿಕಾರಕ್ಕೋಸ್ಕರ ಬಳಸಿ ದುರುಪಯೋಗ ಮಾಡ್ಕೋಬೇಡ್ರಿ. ಇಂಥವ್ರಿಗೆ ರೈತರಿಗೆ ಹಿಂಸೆ ಕೊಡೋದು ಅಕ್ಷಮ್ಯ ಅಪರಾಧ. ದಯವಿಟ್ಟು ಅಧಿಕಾರಿಗಳು ಈ ಥರ ಹಿಂಸೆಗಳು ಇವಾಗ ಎರಡು ಮೂರು ಕೇಸ್ ಬಂದಿದೆ ನಮ್ಮ ಹತ್ರ, ಮುಂದೆ ಈ ಥರ ಆಗ್ದಂಗೆ ನೋಡ್ಕೋಬೇಕಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮತ್ತು ಗೌರಿಬಿದನೂರಿನಲ್ಲಿ ನಾಗರಾಜ್ ಅಂತ ಹೇಳ್ಬಿಟ್ಟು ಇವ್ರಿಗೂ ಸೇಮ್,
ಕಟ್ ಮಾಡಿ ಮಾಡಿ ಸಾಕು, ಕಟ್ ಮಾಡಿ ಮಾಡಿ.
ಇವ್ರಿಗೂ ಇದೇ ಥರ ಡಮ್ಕಿ ಹಾಕಿ ಕುಂಡ್ರಿಸಿ ಇದು ಮಾಡಿದ್ರಂತ ತಪ್ಪಲ್ವಾ?
ಇನ್ನೂ ಐತೆ ಟೈಮ್ ಇದೆ, ನಾಲ್ಕು ನಿಮಿಷನೇ ಆಗಿದ್ದು, ಏಳು ನಿಮಿಷವರೆಗೂ.
ತಪ್ಪಲ್ವಾ? ಪಾಪ ಬಡಪಾಯಿ ಏನೋ ಆತನ ಕೆಲಸ ಕೇಳ್ತಾನೆ, ಆದರೆ ಮಾಡಿಕೊಡಿ, ಇಲ್ಲಪ್ಪ ಇಲ್ಲ ಆಗಲ್ಲ ಕೋರ್ಟ್ಗೆ ಹೋಗಿ ಅಂತ ಕಳಿಸ್ಕೊಡಿ.
ಇವ್ರದ್ದು ಬೇರೆ ನ್ಯೂಸ್ ಮಾಡಿ, ಕಟ್ ಮಾಡಿ.